ಕರ್ನಾಟಕಕ್ಕೆ ನೀವು ಹೋಗಿ ಪ್ರಚಾರ ಮಾಡೋದು ಬೇಡ, ನಿಮ್ಮ ಹುಡುಗರೇ ಪ್ರಚಾರ ಮಾಡ್ತಾರಲ್ಲಿ. ಒಂದ್ ರೀತಿ ಬ್ರ್ಯಾಂಡ್ ಅಂಬಾಸಿಡರ್ ಆಗಿದ್ದೀರಾ ಅಲ್ಲಿ.
I am happy and I am proud about it. ಹಂಗೆ ಅವ್ರಿಗೆ ಕರೆದಾಗಲಿ, ಅವ್ರ ಖುಷಿಯಿಂದ ಬಂದು ಮಾತಾಡ್ದಾಗಲಿ, ನಮ್ಮ ಕಡೆಯಿಂದ ಹೀರೋಗಳು ಯಾರೂ ಇರಲಿಲ್ಲ ಅಂತಂದಾಗ ಅದೊಂದು ಸ್ವಲ್ಪ ಬೇರೆ ಥರ ಅನ್ಸುತ್ತೆ, ಎಮೋಷ್ನಲ್ ಅನ್ಸುತ್ತೆ. But at the same time ಅವ್ರು ಹಂಗಂದಾಗೆಲ್ಲನೂ ಖುಷಿ ಆಕೈತಿ. ಎಲ್ಲ ಭಾಗದಾಗಿಂದನೂ ಹೀರೋಗಳು ಇರಬೇಕು, ಎಲ್ಲ ಭಾಗದಿಂದ ಡೈರೆಕ್ಟರ್ಸ್ ಬರಬೇಕು, ಎಸ್ಪೆಷಲಿ ಡೈರೆಕ್ಟರ್ಸು, ಸೊ that ಅವರು ಆ ಸೊಗಡನ್ನ ತರ್ತಾರಲ್ಲ ಅಂತ, ಜನರಿಗೆ ತಲುಪಿಸ್ತಾರಲ್ಲ ಅಂತ. ಈಗ ಎಷ್ಟೊಂದು ನಮಗೆ ಗೊತ್ತಿರಲ್ಲ. ಈಗ ತೀರಾ ಇಂಟೀರಿಯರ್ ಆಫ್ ಚಾಮರಾಜನಗರ ಆಗಲಿ, ಅಥವಾ ಇಂಟೀರಿಯರ್ ಆಫ್ ಮಲೆನಾಡು ಆಗಲಿ, ಅಥವಾ ಕಂಪ್ಲೀಟ್ ಬಾರ್ಡರ್ಸ್ ಆಗಲಿ, ನಾವಿನ್ನೂ ಅಲ್ಲಿದು ಎಷ್ಟು ವೈವಿಧ್ಯತೆ ಐತೆ, ಅದಿನ್ನೂ ನಾವು ನಮ್ಗೆ ನೋಡೋಕೆ ಸಿಕ್ಕಿಲ್ಲ. ಅದನ್ನು ಒಬ್ರಾದ್ಮೇಲೆ ಒಬ್ಬರು ಬರ್ತಾರೆ, ತೆಗಿತಾರ ಅಂತ ಹೋಪ್ಸ್.
ಬೈದು ಹೊಗಳೋ ಜನ ಅಂದ್ರೆ ನಮ್ ಕಡೆಯವರೇ ಅನ್ಸುತ್ತೆ. ಯಾಕಂದ್ರೆ ಸಿನಿಮಾ ಚೆನ್ನಾಗಿದೆ ಅಂದ್ರೆ ಚೆನ್ನಾಗಿದೆ ಅಂತ ಹೇಳೋದಿಲ್ಲ ಅವರು, ಬೇರೆನೇ ಭಾಷೆ ಬಳಸಿ ಹೇಳ್ತಾರೆ. ಅದನ್ನ ನೀವು ತುಂಬಾ ಚೆನ್ನಾಗಿ ಸ್ವೀಕರಿಸ್ತೀರಾ. ಬಟ್ ಈ ಕಡೆ ಇರೋ ಸ್ಟಾರ್ಸ್ ಏನಾದ್ರು ಅದನ್ನ ಸ್ವೀಕರಿಸೋ ಲೆವೆಲ್.
ಅದು ಇವಾಗ ಇವಾಗ ಎಲ್ಲರಿಗೂ ಅಭ್ಯಾಸ ಆಗತೈತಿ. ಅಂದ್ರೆ ಪ್ರಾಣೇಶ್ವರ ಸ್ಟೇಜ್ ಮ್ಯಾಗ ಹೇಳಿ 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 ಅಭ್ಯಾಸ ಮಾಡ್ತಾರೆ ಸ್ವಲ್ಪ ಅದನ್ನ. ಅದು ಮಂದಿ ಬೈದಿರ್ಲಿ, ನಾವು ಅಪ್ಪರೇ ಜಗ್ಗದ್ದು ಶುರುನೇ ಅಲ್ಲಿಂದ ಶುರು ಆಕೈತಿ. ನಾವು ಪಿಕ್ಚರ್ ನೋಡಿದಾಗ ರಪ್ಪ ಅಂತ ಬಂದ್ಬಿಡ್ತೈತಿ ಅದು. ಒಂದೊಂದು ಸೊಳ ಮಕ್ಳು ಬಾರಿ ಮಾಡ್ರಲ್ಲ ಅಂತಂದು.
ನೀವು ಡೈರೆಕ್ಟ್ ಆಗಿ ಯಾರಾದ್ರೂ ಬಂದು ಹೇಳಿರ್ತಾರೆ.
ಡೈರೆಕ್ಟ್ ಅಲ್ಲ, ಆ್ಯಕ್ಚುಲಿ ಈ ಶೂಟಿಂಗ್ ಮಾಡತ್ತಿದ್ವಿ, ಗಡ ಹತ್ರ, ಗಜೇಂದ್ರ ಗಡ ಹತ್ರ ಶೂಟಿಂಗ್ ಮಾಡತ್ತಿದ್ವಿ. ಆಮೇಲೆ ಬಾದಾಮಿ ಹತ್ರ ಶೂಟಿಂಗ್ ಮಾಡ್ಬೇಕಿತ್ತು. ಆನ್ the way ಹೋಗೋ ಮುಂದೆ ಒಂದು ಸೂರ್ಯಪ್ಪನ ಚೆಂಡು ಹಾಕಿದ್ರು, ಗೊತ್ತಿಲ್ಲ, ನನ್ನ ಇಮೇಜ್ ಬರತ್ತಿಲ್ಲ. ರೋಡ್ನ ಬರತ್ತೀವಿ, ಲಂಬಾಣಿ ಹೆಣ್ಮಕ್ಳು ಒಂದು ದೊಡ್ಡ ಟ್ರೂಪ್ ಹೊಂಟಿತ್ತು, ಅವ್ರ ಜೊತೆಗೆ ಒಂದು ಶಾರ್ಟ್ ತೊಗೊಳಮ್ಮ ಅಂತ ಅನ್ಕೊಂಡು ಅಲ್ಲಿ ಒಬ್ಬ ಬಂದು ಫಸ್ಟ್ ಹಾಯ್ ಸರ್, ನಮಸ್ಕಾರ ಸರ್, ಆರಾಮಿದ್ದೀರಿ ಸರ್ ಅಂತಂದು ಫೋಟೋ ತೊಗೊಂಡು ಅಲ್ಲಿ ಹೋದ. ವಾಪಸ್ ಬಂದು ಇನ್ನೊಬ್ಬ ನಮ್ಮ ಊರವ ನಮ್ಮ ಫ್ರೆಂಡ್ ಬಂದಿದ್ದ, ಅವ್ನು ಬಂದ್ಬಿಟ್ಟು, ಏ ಇನ್ನೂ ಎಷ್ಟು ದಿವ್ಸ ಶೂಟಿಂಗ್ ಮಾಡ್ತಿರ್ಲ ಇಲ್ಲಿ ಅಂತಂತಂದು. ಏ ನೋಡ್ಬೇಕ್ಲೇ, ಇನ್ನೊಂದು 2-3 ದಿವ್ಸ ಆಕೈತಿಲ್ಲೇ, ಅದಾದ್ಮೇಲೆ ಬರ್ತೀನಿ ಊರ ಕಡೆ ಅಂತಂದು. ಅವ್ನು ಕೇಳ್ಸೈತೆ ಅದು, ಅವ್ನು ಕೇಳೋಣ ಯಾವ ಊರವ್ರು ಅಂತ, ಇಲ್ಲೇ ಯಾವ ಸುಳ ಮಗ ಇಲ್ಲೇ ಇಳ್ಕ ಅಂದ್ಲೇ ಅಂತಂದು
ಓಕೆ.
ಅಂತ ಜೋರಾಗಿ ಜೋರಾಗಿ ಅದು. ನಾನು ಹಿಂಗೆ ತೋರ, ಸರ ಇಲ್ಲೇ ಇಳ್ಕಲ್ಲರಿ ನೀವು ಅಂತ ಪಟ್ಟಂತ ಹಿಂಗೆ ಚೇಂಜ್ ಆಯ್ತು. ಸೊ ಅದು ವೆರಿ ಕಾಮನ್.
ಒಂದು ಇನ್ನೋಸೆನ್ಸ್ ಅವ್ರದ್ದು.
ಆಮೇಲೆ ಅದು ಮಾತಾಡಿ ಮಾತಾಡಿ ಭಾಳ ಕಾಮನ್ ಆಗೈತೆ. ಆಮೇಲೆ ಯಾರೂ ಬೈಬೇಕನ್ನೋ ಇಂಟೆನ್ಷನ್ ಆಗ ಬೈಯೋದಿಲ್ಲ ಅಲ್ಲ. ಸೊ ಹಿಂಗಾಗಿ ಅದೇ
ಒಂದು ಫ್ಲೋನಲ್ಲಿ ಬರುತ್ತೆ ಪ್ರೀತಿಯಲ್ಲಿ. ಓಕೆ, ಆಲ್ the best ನಿಮ್ಮ ಸಿನಿಮಾಗೆ. ಇನ್ನಷ್ಟು ಝಲಕ್ಗಳನ್ನ ಆಗಾಗ ಬಿಡ್ತಾ ಇರಿ. ಈಗ ಹೆಂಗೋ ಟ್ರೈಲರ್ ಬಿಟ್ಟಿದ್ದೀರಾ, ಸಾಂಗ್ ಬಿಟ್ಟಿದ್ದೀರಾ, ನೆಕ್ಸ್ಟ್ ಏನ್ ಬಿಡ್ತೀರಾ?
ಸಿನಿಮಾನೇ ಇವಾಗ 30.
ಪ್ರೇಮಿಗಳ ದಿನಕ್ಕೆ ಏನಾದ್ರು ಬಿಡ್ತೀರಾ?
<laughs> ಈಗ ಜನವರಿ 31ಕ್ಕೆ ಸಿನಿಮಾನ ರಿಲೀಸು. ಈ ಸಿನಿಮಾ ರಿಲೀಸ್ಗೂ ಬಿಫೋರ್ ಒಂದು ಸಾಂಗ್ ಬರ್ತೈತಿ ಕ್ಲೈಮ್ಯಾಕ್ಸ್ನಾಗ. ಅದು ಒಬ್ಬರು ನಮ್ಮ ಮಯೂರೇಶ್ ಅಂತ ಮ್ಯೂಸಿಕ್ ಡೈರೆಕ್ಟರ್ ಮುಂಬೈ ಅವರು, ಅವ್ರ ಸ್ನೇಹಿತರೊಬ್ರು ಇದ್ದಾರೆ, ಅವ್ರು ಹಾಡ್ಯಾರ ಅದನ್ನ. ಅದು ಒಂದು ಹಾಡು ಇಂಗ್ಲೀಷ್ನಾಗ ಐತೆ. ಅದು ನನಗೆ ಎಂಟೈರ್ ಆಲ್ಬಮ್ ಇಷ್ಟ, ಬಟ್ ಆ ಸಾಂಗ್ನ ಭಾಳ ಸರಿ ಕೇಳೀನಿ.
ಕೇಳಿದ್ದೀರಾ ಇಂಗ್ಲೀಷ್?
ಆ ಸಾಂಗ್ನ ಭಾಳ ಭಾಳ ಸರಿ ಕೇಳಿದ್ದೀನಿ. Because ಆ ಪೋರ್ಷನ್ ಶೂಟ್ ಮಾಡ್ಬೇಕಾದ್ರೆ ಆ ಹಾಡು ಕೇಳಿದಾಗೆಲ್ಲ ಆ ಫೀಲ್ ಕೊಡೋದು, ಆ ಶೂಟಿಂಗ್ ಮಾಡೋವಂಥ ಸಂದರ್ಭಗಳದ್ದು ಫೀಲ್ ಕೊಡೋದು. ಸೊ ಹಾಡ್ಕೊ ಇದು ಕೇಳ್ಕೊಂಡಿರ್ತೀವಿ.
ಒಂದೆರಡು ಲೈನ್ಸ್
ನನಗೆ ಬರೋದೇ ಇಲ್ಲ, ನನಗೆ ಬರೋದೇ ಇಲ್ಲ. ನೀವು ಈ ಕೇಳೋದಷ್ಟೇ, ಲೂಪ್ ಆನ್ ಮಾಡ್ಕೊಂಡು ಕೇಳ್ಕೋತಾರೆ ಅಷ್ಟೇ.
ಸುಮ್ಮನೆ ಕೇಳೋದಾ? Okay, all the best, all the best sir ನಿಮ್ಮ ಸಿನಿಮಾಗೆ.
Thank you, thank you.
ಅದೆಷ್ಟು ನಟ naveen shankar ಅವರ ಮಾತಾಗಿತ್ತು. ಕ್ಯಾಮ್ರಾಮನ್ ಅಜಯ್ ಜೊತೆ Keerthi Patil, Guarantee News, Bengaluru.
Guarantee News, ಸುದ್ದಿ ಖಚಿತ, ನ್ಯಾಯ ನಿಶ್ಚಿತ.